ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾ.
ತುಂಬ ತುಂಬ ಸಂತೋಷ.
ಹ್ಮ್.
ಇದನ್ನು ಸಾಕಷ್ಟು ಜನ ನೀವು ನೋಡಿರ್ತೀರ. ಇದು ಹೊನ್ನಾವರ್ಕೆ, ಹಾಂ ಹಾಂ ಹೊನ್ನಾವರ್ಕೆ ಹೊನ್ನಂಬ್ರೆ ಅಥವಾ ತಂಗಡಿ ಸೋ ಹೂವು ಅಂತ ಅಂತಾರೆ ನಮ್ಮ ನಮ್ಮ ಕಡೆ ಎಲ್ಲ.
ಒಂದ್ ನಂಬರೇ.
ಕಾಶಿಯ ಅರಿಕ್ಯುಲಾಟ, ಕಾಶಿಯ ಫ್ಯಾಮಿಲಿ ಅಂತ ಅಲ್ಲಿ ಮಾತಾಡಿದ್ವಲ್ಲ, ಅದೇ ಜಾತಿ. ಅದು ನೆಲದಲ್ಲಿ ಬೆಳೆಯುತ್ತೆ, ಇದು ಮಧ್ಯದಲ್ಲಿ ಬೆಳೆಯುತ್ತೆ. ಕಾಶಿ ಅರಿಕ್ಯುಲಾಟ ಅಂತ ನನ್ನ ಹತ್ರ ಬೆಳೆಯುತ್ತೆ. ಹೂವು ಚೆನ್ನಾಗಿ ಬರುತ್ತೆ. ಆ ಹೂವನ ತೊಗೊಂಡು ನೀವು ಟೀ ಮಾಡ್ಕೊಂಡು ಕುಡಿಬೋದು, ಒಳ್ಳೆ ಗುಲ್ಕನ್ ಮಾಡ್ಬೋದು ಆ ಹೂವಿನಲ್ಲಿ. ತಂಪು ಆಹಾರ ಅಂದರೆ ಅದನ್ನು ನೀವು ಗುಲ್ಕನ್ ಮಾಡ್ಕೊಂಡ್ರೆ ಅದು ರೋಸ್ ಬದಲು ಅದನ್ನು ಉಪಯೋಗಿಸ್ಕೋಬೋದು, ಟೀ ಮಾಡ್ಬೋದು, ಪಲ್ಯ ಮಾಡ್ಕೋಬೋದು, ಎಲ್ಲ ಉಪಯೋಗಿಸ್ಕೋಬೋದು ಅದನ್ನು. ಇದನ್ನು ಎಳೆದನ್ನ ಅಚ್ಚುಕಟ್ಟಾಗಿ ನೀವು ಪಲ್ಯ ಮಾಡಿಕೊಂಡು ಉಪಯೋಗಿಸ್ಕೋ ತಿನ್ಕೋಬೋದು. ಇದ್ರ ಜೊತೆ ನೆಕ್ಸ್ಟ್ ಇದ್ರನ್ನ ದೊಡ್ಡ ಅಣ್ಣ, ಇದಕ್ಕಿಂತ ನೆಕ್ಸ್ಟ್ ಅಣ್ಣ ಅವನು ಯಾರು? ಕಾಸಿಯಾ ಫಿಸ್ಟುಲಾ ಅಂತ ನೀವು ಕಂಡಿದ್ದೀರೋ ಏನೋ. ಕಕ್ಕೆ ಗಿಡ, ಕಕ್ಕೆ ಗೊತ್ತಾ? ಇದು ಈ ಕಾಯಿ ಬರುತ್ತಲ್ಲ ಇಷ್ಟುದ್ದ, ಹೌದು, ಕಪ್ಪುಗೆ. ಹಾಂ, ಈ ಈ ನುಗ್ಗೆಕಾಯಿ ಬಂದಂಗೆ ಉದ್ದಕ್ಕೆ ಬರುತ್ತೆ. ಹಾಂ, ಕಕ್ಕೆ ಗಿಡ ಅಂತಾರೆ ಅದನ್ನು. ಆದರೆ ಈ ಹೂವನ್ನು ತುಂಬ ಚೆನ್ನಾಗಿರುತ್ತೆ. ಹಾಂ, ಗೋಲ್ಡನ್ ಶಾರ್ ಟ್ರೀ ಅಂತ ಕನ್ನಡ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಅದು ಎಸ್ಪೆಷಲಿ ಅದು ಹಾಂ ಕೊಡಿ, ಅದು ಕಾಶಿಯಾ ಅರಿಕ್ಯುಲಾಟ ಇದೆ ಇದೆ ಅದು ಕಾಶಿಯಾ ಅರಿಕ್ಯುಲಾಟ ಅಲ್ಲ, ಇದೆ ಸೇಮ್ ಇದೆ, ಇದೇನೆ ಹೂವಿರೋದು. ಈ ಹೂವನ್ನ ನೀವು ಅಚ್ಚುಕಟ್ಟಾಗಿ ತಿನ್ಬೋದು, ಪಲ್ಯ ಮಾಡ್ಕೊಂಡು ತಿನ್ಬೋದು, ಟೀ ಮಾಡ್ಕೊಂಡು ಕುಡಿಬೋದು. ನೀವು ಹೆಂಗೆ ಬೇಕು ಗುಲ್ಕನ್ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಗುಲ್ಕನ್ ಮಾಡ್ಕೊಂಡು ತಂಪು ತಂಪಾಗುತ್ತೆ. ಓಕೆ, ಸೊಪ್ಪನ್ನು ತಿನ್ಬೋದು ಪಲ್ಯ ಮಾಡಿಕೊಂಡು. ಇದು ಕಾಶಿಯಾ ಅರಿಕ್ಯುಲಾಟ. ಇದು ನೆಕ್ಸ್ಟು ಇವ್ರಣ್ಣ ಕಾಸಿಯಾ ಫಿಸ್ಟುಲಾ. ಅಲ್ಲಿ ಸಣ್ಣ ಸಸಿಗಳಿದ್ದು, ದೊಡ್ಡ ಮರ ಇಲ್ಲೆಲ್ಲೋ ಇರಬೇಕು, ಸಸಿಗಳು ಮಾತ್ರ ಇದ್ದು ಅಲ್ಲಿ. ಇಷ್ಟುದ್ದ ನುಗ್ಗೆಕಾಯ್ದ ಬಂದಂಗೆ ಉದ್ದ ಕಡ್ಡಿ ಬರುತ್ತೆ. ಅದು ಚರ್ಮದ ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇನ್ನೊಂದೇನು ಅಂದರೆ, ಆ ಎಸ್ಪೆಷಲಿ ಆ ಕಾಯಿ ಏನಿದೆ, ಆ ಕಾಯಿ ನೀವು ಮುರಿದ್ರೆ ಒಳಗಡೆ ಗೋಂದು ಬರುತ್ತೆ. ಆ ಗೋಂದನ್ನ ಯಾರನ್ನ ಟೇಸ್ಟ್ ಮಾಡಿದ್ದೀರಾ? ಬೆಲ್ಲದ ಪಾಕ ಇದ್ದಂಗೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗೆ ನಿಜವಾಗ್ಲೂ ಕೊಟ್ಟರೆ ಖುಷಿ ಪಡ್ತವೆ. ಮತ್ತು ಅದು ನಾವು ಮನೆಗಳಲ್ಲಿ ಪ್ಲಂಬಿಂಗ್ ಕೆಲಸ ಮಾಡುವಾಗ ಕಿಚನ್ ಸಿಂಕ್ ಇದಾದರೆ ಕಟ್ಕೊಂಡಿದ್ರೆ ಆ ಡ್ರೈನೆಕ್ಸ್ ಹಾಕ್ತೀವಲ್ಲ ಕ್ಲೀನ್ ಆಗೋಕ್ಕೆ, ಅದೇ ಕೆಲಸ ನಮ್ಮ ದೇಹದಲ್ಲಿ ಮಾಡುತ್ತೆ ಈ ಇದು ಕಾಸಿಯಾ ಫಿಸ್ಟುಲಾ ಕಕ್ಕೆ ಕಾಯಿ ಗೋಂದು. ಆ ಗೋಂದನ್ನ ನೀವು ಒಂದು ನೀ ಒಂದು ನೀರಲ್ಲಿ ಸ್ವಲ್ಪ ಕಲಿಸ್ಕೊಂಡ್ರೆ ಒಂದು ರಾತ್ರಿ ಬಿಟ್ಟು ನೆನೆ ಹಾಕ್ಬಿಟ್ಟು ಅದನ್ನು ಬೆಳಿಗ್ಗೆ ಎದ್ದ ಕುಡ್ಕೊಂಡ್ರೆ ಫುಲ್ ಫ್ಲಶ್ ಆಗಿಬಿಡುತ್ತೆ. ಅಂದರೆ ಡಿಸೆಂಟ್ರಿ ಏನಾಗಲ್ಲ, ಕ್ಲೀನ್ ಆಗುತ್ತೆ. ಡೈಲಿ ಕುಡಿಯುವಂಥ ಅಷ್ಟು ಪ್ರಾಬ್ಲಮ್ ಆಗಿಬಿಟ್ಟಿದ್ರೆ ನಿಮಗೆ ಕ್ಲಿಯರ್ ಮಾಡ್ಕೋಬೋದು. ಡೈಲಿ ಡ್ರೈನೆಕ್ಸ್ ಉಪಯೋಗಿಸ್ತೀರಾ?
ಇನ್ನೊಂದ್ಸರಿ ಅಂತ ಅದು ಯಾವ್ದು ಹೆಸರು ಏನು ಕೇಳಿದ್ರೆ?
ಇಲ್ಲ. ಕಾಸಿಯಾ ಫಿಸ್ಟುಲಾ ಬೊಟಾನಿಕಲ್ ನೇಮು, ಕಕ್ಕೆ ಗಿಡ ಕನ್ನಡದಲ್ಲಿ, ಗೋಲ್ಡನ್ ಶಾರ್ ಅಂತ ನಾರ್ಮಲ್ ಹೆಸರು ಹೇಳ್ತಾರೆ. ಬರೀ ಹೂವು. ಹಾಂ, ಅದು ಇವ್ರ ಅಣ್ಣ, ಇವರೆಲ್ಲರಿಗಿಂತ ದೊಡ್ಡಣ್ಣ ಇನ್ನೊಬ್ಬ ಇದ್ದಾನೆ, ಅವನು ಕಾಶಿಯ ಅಲಾಟ ಅಂತೀವಿ ಅವನ್ನ. ಅದು ಕ್ಯಾಂಡಲ್ ಸ್ಟಿಕ್ ಫ್ಲವರ್ ಅಂತ ಬಹಳ ಅದ್ಭುತವಾಗಿರುತ್ತೆ. ಪ್ರತಿಯೊಂದು ತೋಟದಲ್ಲೂ ಅದಿದ್ದರೆ ಒಂಥರ ಆರ್ನಮೆಂಟಲ್ ಆಗಿ ಲುಕ್ಕೇ ಚೆನ್ನಾಗಿರುತ್ತೆ. ಕಾಶಿ ಅಲಾಟ ಅಂತ. ಎಲೆ ಇಷ್ಟಿಷ್ಟು ಅಗಲ ಬರುತ್ತೆ. ಓಕೆ, ಹಾಂ, ಅದು ವಿಶೇಷ ಏನಂತಂದರೆ ಅದು ವೆರಿಕೋಸ್ ವೇನ್ಸ್, ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ನಿಂತು ಅಡುಗೆ ಎಲ್ಲ ಮಾಡ್ತಾ ಇದಾರಲ್ಲ ಈಗ ಪ್ಲ್ಯಾಟ್ಫಾರ್ಮಲ್ಲಿ, ಅದಕ್ಕೆ ಕಾಲಿನಲ್ಲಿ ನರಗಳದ್ದು ಎಲ್ಲ ಬಂದ್ಬಿಡುತ್ತೆ, ವೆರಿಕೋಸ್ ವೇನ್ಸ್ ಅಂತೀವಿ, ಅದಕ್ಕೆ ಬಹಳ ಒಳ್ಳೆಯದು. ಮತ್ತು ರಿಂಗ್ ವರ್ಮ್ಸ್ ಅಂತ ಬರ್ತಾ ಇರುತ್ತೆ, ಹಾಂ, ಅದಕ್ಕೇನಂತೀರ ಕನ್ನಡದಲ್ಲಿ ಗೊತ್ತಿಲ್ಲ, ತದ್ದು ಅಂತೀರಾ? ಹಂಗೆ ಇನ್ಫೆಕ್ಷನ್ ಅದು, viral ಇನ್ಫೆಕ್ಷನ್ ಅದು, ಅದನ್ನು ತೆಗ್ದಾಕ್ಬಿಡುತ್ತೆ. ಆ್ಯಂಟಿ ವೈರಲ್ ಪ್ರಾಪರ್ಟೀಸ್ ಹೆಚ್ಚಿರುತ್ತೆ ಅದು. ಮತ್ತು ಕಾಲು ಕಾಲು ಸುತ್ತ ಸಾಕ್ಸ್ ಹಾಕುವಾಗ ಮಧ್ಯದಲ್ಲೆಲ್ಲ ಸಲ್ ಸಲಿತಾ ಇರುತ್ತೆ, ಅದೆಲ್ಲದಕ್ಕೂ ಕಾಸಿ ಆಲಾಟ ನಂಬರ್ ಒನ್ ಔಷಧಿ. ಮತ್ತು ಅದ್ರ ಹೂನು ತಿನ್ಬೋದು. ಸೊ ನೋಡಿ ನಿಮ್ಮ ಸುತ್ತನೇ ಎಷ್ಟಿದೆ. ಹಾಂ, ಹೊನ್ನಂಬರಿಕೆ ಹೊನ್ನಾವರಿಕೆ ಬಗ್ಗೆ ಇದು ಸೊಪ್ಪನ್ನು ಆಹಾರವಾಗಿ ಬಳಸ್ಬೋದು, ಹೂನು ಆಹಾರವಾಗಿ ಬಳಸ್ಬೋದು. ನಾವು ಇಂಥ ಕೆಲವೆಲ್ಲ ಹೂಗಳನ್ನ ಉಪಯೋಗಿಸ್ಕೊಂಡು ನಮ್ಮಲ್ಲಿ ಬರೋ ಪ್ರವಾಸಿಗರಿಗೆ ತುಳಸಿ ಇದೆ, ನನ್ನಲ್ಲಿ ಒಂದು ವಿಶೇಷವಾದಂಥ ಲವಂಗ ತುಳಸಿ ಅಂತ ಇದೆ. ಆ ಲವಂಗ ತುಳಸಿ ಯೂಸ್ ಮಾಡಿ ಪಲಾವ್ ಮಾಡ್ತೀವಿ. ಈ ಹೂನೆಲ್ಲ ಸೇರಿಸ್ಬಿಟ್ಟು ಮಕ್ಕಳ ಜೊತೆ ಕರ್ಕೊಂಡೋಗಿ ಅವ್ರಿಗೊಂದು ಡಬ್ಲಿ ಕೊಟ್ಬಿಟ್ಟು ಎಲ್ಲ ಹೂಗಳು ಕಿತ್ಕೊಂಬಂದು ಹೂವಿಂದ ರೈತ ಮಾಡೋದು. ನೀವು ಗಮನಿಸ್ಬೋದು ಏನು ಎಷ್ಟು ಕಲರ್ಫುಲ್ ಆಗಿರುತ್ತೆ ಅವ್ರ ಕೈನಿ ಆವಾಗ ಅಂತ. ಹಾಂ, ಅದರಲ್ಲಿ ಶರಾಪುಂಗ ಶ ಏನೋ ಶಂಖಪುಷ್ಪ ಇರುತ್ತೆ, ನೀಲಿ ಕಲರು, ಇದು ಬಿಳಿ ಹಳದಿ ಇರುತ್ತೆ, ರೋಸ್ಗಳು ಬೇರೆ ಕಲರ್ ಇರುತ್ತೆ, ದಾಸವಾಳ ಇರುತ್ತೆ, ಹತ್ತಾರು ಬೇರೆ ಬೇರೆ ಕಲರ್ ಇರುತ್ತೆ. ಮತ್ತು ಮಲ್ಲಿಗೆ ತಿನ್ಬೋದು, ಸೇವಂತಿಗೆ ತಿನ್ಬೋದು, ಅಗಸೆ ಹೂವು ತಿನ್ಬೋದು, ಗುಲಾಬಿ ತಿನ್ಬೋದು, ಸೂರ್ಯಕಾಂತಿ ತಿನ್ಬೋದು, ದಾಸವಾಳ ಎಲ್ಲನೂ ತಿನ್ಬೋದು. ವೈಟ್ ಅಂತೂ ಎಸ್ಪೆಷಲಿ ಹೆಣ್ಮಕ್ಳಿಗೆ ಭಾರಿ ಒಳ್ಳೆಯದು. ಈ ಈ ಥರ ಬೇರೆ ಬೇರೆ ಎಲ್ಲ ತುಂಬೆ ಹೂ ತಿನ್ಬೋದು, ಬಾಳೆ ಹೂ ತಿನ್ಬೋದು. ಒಂದು ಮೂವತ್ತು ಥರ ಹೂ ಇರುತ್ತೆ. ಅವನ್ನೆಲ್ಲ ನಿಮ್ಮ ನಿಮ್ಮ ತೋಟದಲ್ಲಿ ಇರೋ ಅಷ್ಟು ಕರ್ಕೊಂಡೋಗಿ ಅದನ್ನೇ ಒಂದು ಆ್ಯಕ್ಟಿವಿಟಿ ಅಂತ ಮಾಡಿ ತೊಗೊಂಬಂದು ರೈತ ಮಾಡಿ ತಿನ್ನಿಸೋದು. ಅದು ರೈತ ಮಾಡೋಂಗೆ ರೈತ ಮಾಡಿ ಮೊಸರು ಹಾಕಿದ್ರೆ ರಾಯ್ತ ಆಯಿತು, ಜೇನುತುಪ್ಪ ಹಾಕಿದ್ರೆ ಸಲಾಡ್ ಆಯಿತು,
Yes sir, thank you sir, thank you sir, thank you sir.
ಅಷ್ಟೇ. okay,
ಒಂದು ನಿಮಿಷ, ಈಗ ಅಲ್ಲಿಂದ ಫೋನ್ ಬಂತು, ನಮ್ಮ ಸಮಿತಿ ಭಾಳ ಫಾಸ್ಟ್ ಬನ್ನಿ, ಲೇಟ್ ಮಾಡ್ತಾಯಿದ್ದೀರ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಬೇಗ ಹೋಗೋಣ ಕ್ವಿಕ್ಕಾಗಿ. ಇಲ್ಲೇ ಮೇಜರ್ ಹೇಳ್ಬಿಟ್ಟು ಮುಂದೆ ಹೋಗ್ಬಿಡ್ತೀನಿ ಸರ್. ಇದು ನೀರು ಹರಿಯೋ ದಿಕ್ಕಿನಲ್ಲಿ ಲಾವಂಚ ಹಾಕಿದ್ದೀನಿ. ಲಾವಂಚ ಬೇರು ತಂಪನ್ನು ಕಾಪಾಡುತ್ತೆ, ನೀರನ್ನು ಶುದ್ಧೀಕರಿಸುತ್ತೆ. ಬಿದಿರು ನೋಡಿ, ಅಲ್ಲಿ ಸುತ್ತಲೂ ಬಿದಿರಿದೆ. ಅದು ಯಾರೋ ಫಾರೆಸ್ಟ್ ಅವ್ರು ಬಂದು ಹಚ್ಬಿಟ್ರು, ನಾಲ್ಕು ಕಾಸು ಕೊಟ್ಟಿಲ್ಲ ಸರ್, ಬಂದರು ಹಾಕಿದ್ರು ಮುಗಿದೋಯ್ತು ಅದು. ಸೋಷಿಯಲ್ ಫೆನ್ಸಿಂಗ್ ಬಿದಿರು, ನುಗ್ಗೆ, ಲಾವಂಚ. ನಾನಲ್ಲಿ ಬಿದಿರು ಹಾಕಿದ್ದು ನೋಡಿ, ನಾನು ಹಚ್ಚಿರೋ ಗಿಡ ಸರ್ ಅದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗಿಡಗಳು ಎಷ್ಟು ಬಂದಿದೆ ಅಲ್ಲಿ, ಅದು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ಹೇಳಿ. ಇದು ಅಮೂಲ್ಯ, ದುಡ್ಡು ಕೊಟ್ರು ಸಿಗಲ್ಲ.
ಇಲ್ಲ, ಆ ಆ ಗಿಡ ಅದನ್ನೇ ಹೇಳಕ್ ಬಂದೆ. ಆ ಗಿಡ ಚೆನ್ನಾಗಿ ಬಂದಿದೆ ಅನ್ನೋದಕ್ಕಿಂತ ಅದ್ರಲ್ಲಿ ನೋಡಿ ಎಷ್ಟು ಗೀಜುಗಳು ಕೂಡಿದಾವೆ. ಗೀಜುಗಳು ಒಂಥರ ಸಮೂಹ ಪ- ಪ್ರಾಣಿಗಳು, ಜೊತೆಲಿ ಜೊತೆಲಿ ಇರ್ತವೆ. ಒಂದು ಮೇಲ್ ಬರ್ಡ್ ಅಟ್ಲೀಸ್ಟ್ ಐದು ಆರು ಪ- ಗೂಡು ಕಟ್ಬೇಕದು. ತುಂಬಾ ಚೆನ್ನಾಗಿರುತ್ತೆ ಅದು ಅದು ಜೀವನ ಕ್ರಿಯೆನೆ. ಆಮೇಲೆ ಲಾವಂಚದ ಬಗ್ಗೆ ಮಾತಾಡ್ತಾ ಇದ್ದು, ಹೀಟ್ ಸ್ಟ್ರೋಕ್ ಇಂದ ಸಾಕಷ್ಟು ಜನ ಎಸ್ಪೆಷಲಿ ಉತ್ತರ ಕರ್ನಾಟಕದ ಭಾಗದಲ್ಲಿ ತೊಂದರೆ ಅನುಭವಿಸ್ತಾ ಇರ್ತಾರೆ. ಬೇಸಿಗೆ ಟೈಮಲ್ಲಿ ಇದ್ರ ಬೆ- ಇದು ಬೇರ್ ತೆಗೆದು ಅದನ್ನ ಕಾಯಿಸ್ಬಿಟ್ಟು ನೀರಿನಲ್ಲಿ ಕುಡಿತಾ ಇದ್ರೆ ನಮ್ಗೆ ಆ- ಆ ಸಮಸ್ಯೆನೇ ಇರೋದಿಲ್ಲ.
ಸರ್ ಈಗ ಅಲ್ಲಿ ಹಿಂದ್ಗಡೆ ಒಂದೆರಡು ತೊಟ್ಟಿಗಳು ಕಾಣಿಸ್ತವೆ ನಿಮಗೆ, ಆ ಬಿದ್ರಿನ ಹಿಂದೆ. ಅದು ನನ್ನ ಜೀವಾಮೃತ ತೊಟ್ಟಿ. ಅದನ್ನ ಹೆಂಗೆ ಮಾಡಿದ್ದು ಅಲ್ಲೋಗಿ ಕರ್ಕೊಂಡೋಗಿ ತೋರಿಸ್ಬೇಕು ಅಂತಿತ್ತು ಸರ್, ಟೈಮ್ ಇಲ್ಲ, ಬೈತಾ ಇದ್ದಾರೆ, ಭಯ ಬೈತಾ ಇದ್ದಾರೆ. ಅಲ್ಲೇನಾಗುತ್ತೆ, ಆರ್ಗನೈಸ್ ಮಾಡ್ಬಿಟ್ಟಿರ್ತಾರೆ, ಟೀ ಬಿಸಿ ಮಾಡ್ಬಿಟ್ಟಿರ್ತಾರೆ, ಅದೆಲ್ಲ ಹೋಗ್ಬಿಡುತ್ತೆ, ಟೆನ್ಷನ್ ಇರುತ್ತೆ ಅಲ್ಲಿ. ಇಲ್ಲ ಇಲ್ಲ, ನೆಕ್ಸ್ಟ್ ಟೈಮ್ ಬನ್ನಿ, ನಾನು ಇಡೀ ದಿನ ಟೈಮ್ ಕೊಡ್ತೀನಿ. ಈಗ ಅಲ್ಲಿ ಕೆಳಗಡೆ ಸರ್ ಇಲ್ಲಿಂದ ಹೇಳ್ಬಿಡ್ತೀನಿ, ಆಮೇಲೆ ಸರ್ ಎಲ್ಲ ಮುಗಿಸಿದ್ಮೇಲೆ ಟೀ ಕುಡಿದ್ಮೇಲೆ ಆಮೇಲೆ ಇಲ್ಲೇ ಬಂದ್ಬಿಡಿ, ಏನು ಏನು ಪ್ರಾಬ್ಲಮ್ ಇಲ್ಲ. ಅದು ಸಿಮೆಂಟ್ ರಿಂಗಲ್ಲಿ ಮಾಡಿರ್ತೀವಿ, ಅದು ಕೆಳಗಡೆಯಿಂದ ಹಿಂಗೆ ಒಂದು ಫೋರ್ ಇಂಚ್ ವಾಲ್ವ್ ಇರುತ್ತೆ, ಒನ್ ಫೀಟ್ ಬಿಟ್ಬಿಟ್ಟು ಮೇಲ್ಗಡೆ ಒನ್ ಇಂಚ್ ಇರುತ್ತೆ, ಅಂದರೆ ಕಸ ಎಲ್ಲ ಅಲ್ಲೇ ಇರುತ್ತೆ. ಮೇಲ್ಗಡೆದು ಹಂಗೆ ತೊಗೊಂಡು ಅಲ್ಲೇ ಗದ್ದೆ, ಆ ಗದ್ದೆಗೆ ಅಲ್ಲೇ ಮೋಟ್ರ್ ಇದೆ, ಫೈವ್ ಹೆಚ್ ಪಿ ಮೋಟ್ರಲ್ಲಿ ನೀರು ಹೋಗ್ತಾ ಇರುತ್ತಾ, ಒನ್ ಹೆಚ್ ಪಿಲಿ ವಿತ್ ಪ್ರೆಷರಲ್ಲಿ ಕಳಿಸ್ತೀವಿ, ಫೈವ್ ಹೆಚ್ ಪಿಲಿ ಮಿಕ್ಸ್ ಹಾಕೊಂಡು ಹೋಗುತ್ತೆ ಅದು. ಇಷ್ಟೇ ಸಿಂಪಲ್. ಅದು ಎರಡು ತೊಟ್ಟಿ ಇದೆ, ಅದು ದೊಡ್ಡ ಲಾರ್ಜ್. ನಾ ಮೊದಲು ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಮಾಡ್ತಿದ್ದೆ, ಕಲ್ತ್ಬಿಟ್ಟಿದ್ನಲ್ಲ ಈ ಥರ ಎಲ್ಲ ಇದಕ್ಕೆಲ್ಲ ಹೋಗಿ ಇನ್ನೂರು ಲೀಟ್ರ್ ಡ್ರಮ್ಮು ಯಾವ ಮೂಲಕ್ಕೆ ಸಾಲಲ್ಲ ಸರ್, ಅದಕ್ಕೆ ದೊಡ್ಡದಾಗಿ ಮಾಡ್ಕೊಂಡೆ ಅದನ್ನು. ಸೊ ಹಾಗಾಗಿ ಹಾಗೆ ಒಂದಕ್ಕೊಂದು ಒಂದಕ್ಕೊಂದು ಒಂದಕ್ಕೊಂದು. ಈಗ ಮುಂದೆ ಇಲ್ಲಿಂದ ತೆಂಗಿನ ಪಟ್ಟಿಗೆ ಹೋಗ್ತೀವಿ. ತೆಂಗಿನ ಪಟ್ಟಿಯಲ್ಲಿ ಅಲ್ಲಿ ಅಲ್ಲಿ ಗುಂಡಿಗಳು ಮಾಡಿದ್ದೀನಿ, ಬಿದೋಗ್ಬಿಡ್ತೀರ ಹುಷಾರು. ಯಾಕೆ ಗುಂಡಿ ಮಾಡಿದ್ದೀನಿ ಅಂದರೆ ತೇವಾಂಶ ಕಾಪಾಡ್ಕೊಳ್ಳೋದಕ್ಕೆ.
ಓಕೆ, ನಿಮ್ಮ ಇರುವಾಗ ನಿಮ್ಮ ಜೊತೆಲಿ ಇಟ್ಬಿಡ್ತೀನಿ.
ಹಾಂ ಸರ್, ಹಾಂ ಸರ್.
ಆ, ಇನ್ನೊಂದು ಅನೌನ್ಸ್ಮೆಂಟು, ಇವನ್ನೆಲ್ಲ ನಾವು ಮಾತಾಡ್ತಾ ಇರೋದು ನಮ್ಮ ಮುತ್ತಣ್ಣ ಅವರು ಅವರ ಲೈಫ್ ಬುಕ್ ಅಂತ ವಿಡಿಯೋ ಯೂಟ್ಯೂಬ್ ಚಾನಲ್ ಇದೆಯಂತೆ, ಅದರಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ಆಮೇಲೆ ನೀವೆಲ್ಲ ಗಮನಿಸ್ಬೋದು ಹೋದ ಹೋದಾಗ. ಓಕೆ, ಮಾಡಿ.
ಸೊ ಈಗ ಹಾಂ ಸರ್ ಹೇಳಿ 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 ಹೇಳಿ.
ಇನ್ನೊಂದು ನಾನು ಇಲ್ಲಿ ನೋಡ್ತಾ ಇದ್ದಾಗ ಇಲ್ಲಿ ಕಾಣಿಸ್ತು ಮಹಗನಿ. ಆ, ದಯವಿಟ್ಟು ರೈತರು ಇದನ್ನ ಹಾಕ್ಬೇಕಾದ್ರೆ ಯೋಚನೆ ಮಾಡಿ. ಆ, ಸ- ಅರಣ್ಯ ಇಲಾಖೆಯವರಂತೂ ಎಲ್ಲರಿಗೂ ಕೊಡ್ತಾ ಇದ್ದಾರೆ ಮಹಗನಿ ಹಾಕಿ ಹಾಕಿ ಅಂತ. ನೀವು ಯಾವುದೇ ಹಾಕೋಂಗಿದ್ರೆ ದಯವಿಟ್ಟು ನಮ್ಮ ಸ್ಥಳಿ ಸ್ಥಳೀಯ ಗಿಡಗಳು ಬೀಟೆ ಹಾಕಿ, ತೊರೆಮತ್ತಿ ಹಾಕಿ, ಅಂಥವು ಹಾಕಿ. ಒಂದು ಹತ್ತು ವರ್ಷ ನಿಧಾನಕ್ಕೆ ಬಂದರೂ ಚಿಂತೆ ಇಲ್ಲ, ಬಟ್ ಖಂಡಿತ ಬರುತ್ತೆ. ಇದಕ್ಕೆ ಯಾವ ಗತಿ ಅಂತಂದ್ರೆ ನಮ್ಮ ಬ್ಯಾ ಹೆಬ್ಬೇವಿಂದ ಏನು ಇದು ಮಾಡಿದ್ರೋ ಅದೇ ಕತೆ ಇದ್ರದ್ದು ಆಗೋದು.
ನಾವು ಸ್ಟಾರ್ಟಿಂಗ್ ಹಂಗೆಲ್ಲ ನೋಡೇ ಮಾಗನಿ ಹಾಕಿರೋದು, ಆಮೇಲೆ ಬುದ್ಧಿ ಬಂತು ಅಲ್ಲೆಲ್ಲ ಹಾಕಿದ್ವಿ ಬೀಟೆ ಗೀಟೆ ಎಲ್ಲ. ಸರಿ ಸರ್, ಈಗ ಫಾಸ್ಟಾಗಿ ಹೋಗೋಣ. ಆ ಗುಂಡಿಗಳಿದೆ, ಈ ತೆಂಗಿನ ಪಟ್ಟಿ ಆದಮೇಲೆ ಕುಡಿಯೋ ನೀರಿದೆ, ಬೇಕಿದ್ದರೆ ತಗೊಳ್ಳಿ, ಇಲ್ಲಾಂದ್ರೆ ಇನ್ನೊಂದು ಚೂರು ಮುಂದೆ ಹೋದರೆ ಅಲ್ಲಿ ಟೀ ಪ್ಲಸ್ ಕುಡಿಯೋ ನೀರು ಎರಡು ಸಿಗುತ್ತೆ. ಈಗ ಕ್ವಿಕ್ ಶಾರ್ಟ್ ನಡೀರಿ, ಮುಂದೆ ಹೋಗೋಣ. ಫಾಸ್ಟಾಗಿ ಬರ್ತಾ ಇರಬೇಕು, ದಾರಿ ತಪ್ಪಬಹುದು, ದಾರಿ ತಪ್ಪಿಟ್ಟು ಬೇರೆ ಹೊಲಕ್ಕೆ ಹೋಗಬೇಡಿ, ಫಾಸ್ಟಾಗಿ ನನ್ನಿಂದನೇ ಬರ್ತಾ ಇರ್ರಿ.
ಸರ್, ಲಾವಂಚ ಯಾವ ಗಿಡ?
ಏಯ್ ಇದೆಯಲ್ರಿ, ಎಷ್ಟು ಬೇಕಷ್ಟು ಕಿತ್ಕೊಂಡು ಹೋಗ್ರಿ. ಹ್ಞೂ ಸರ್, ಒಂದು ಲಾವಂಚ ಗಿಡ ಹಾಕಿದ್ರೆ ಮೂರು ತಿಂಗಳಿಗೆ ನೂರಿಪ್ಪತ್ತರಿಂದ ಮುನ್ನೂರು ಸರ್ ಇಟ್ಕೊಳ್ಳಿ ಪ್ಲೀಸ್, ನೂರಿಪ್ಪತ್ತರಿಂದ ಹಾಂ ಇದು ಹ್ಞೂ ಹ್ಞೂ
ಸರ್ ಎಷ್ಟು ವರ್ಷ ಸರ್ ಇದು ತೆಂಗು ಬರಕತ್ತಿರುತ್ತೆ ಸರ್?
ಸರ್ ಇದು ಆರು.
ಆರನೇ ವರ್ಷ.
ಹಾಂ
ಆ ಸೈಡ್ ಹೂ ಬಿಟ್ಟ.
ಸರ್ ಭಾಳ ಹತ್ರ ಆಗ್ಲಿಲ್ಲ ಗಿಡ ಇದು.
ಹತ್ರನೇ ಆಗಿದೆ, ಮಿಸ್ಟೇಕ್ ಇದು. ಈ ಮಿಸ್ಟೇಕ್ ತೋರ್ಸೋಣ ಅಂತಲೇ ಕರ್ಕೊಂಬಂದೆ. ಅಲ್ಲಿ ಸರಿ ಮಾಡಿದ್ದೀನಲ್ಲ ಆ ಕಡೆ.
ನಾವು ಹಾಕಿದ್ವಿ ಹಿಂಗೆ.
ಅಲ್ಲ, ಇದು ಕೇಸರು ಸರ್. ನೀರು ಕುಡಿಯೋರು ಕುಡಿಬೋದು, ಇಲ್ಲಿ ನೀರಿದೆ. ಬೇಗ ಬಂದವ್ರು ನೀರು ಕುಡೀರಿ, ಇಲ್ಲಾಂದ್ರೆ ಮುಂದೆ ಬಂದ್ಬಿಡಿ, ಲಾಸ್ಟಲ್ಲಿ ನೀರು ಕುಡಿಯೋಣ. ನಮ್ಮದು ಕಂಟಿನ್ಯೂ ಆಗ್ತಿರುತ್ತೆ. ನಮ್ಮ ಸ್ಪೀಡಲ್ಲೇ ಬರಂಗಿದ್ರೆ ನೀರು ಕುಡೀರಿ, ನಮ್ಮ ಸ್ಪೀಡಲ್ಲಿ ಬರೋಕ್ಕಾಗಿಲ್ಲ ಅಂದರೆ ನೀರು ಕುಡಿದು ಮನೆಗೆ ಹೋಗ್ಬಿಡ್ರಿ ಆ ಕಡೆ, ಆಮೇಲೆ ನಿಧಾನಕ್ಕೆ ಬನ್ನಿ. ಎರಡು ಲೋಟ ಇದೆ, ಒಂದೇ ಕ್ಯಾನ್ ಇರೋದು, ಪಟ ಪಟ ಕುಡಿದು ಮುಂದೆ ಹೋಗ್ತಾ ಇರ್ಬೇಕು, ನಾವು ನಿಂದ್ರಲ್ಲ.
ಮನೆಗೆ ಎಷ್ಟು ಅಂತ ಮನೆಗೆ
ಅಯ್ಯೋ, ಮನೆಗೆ ಮೂವತ್ತು ದಾಟಿಲ್ಲ ಸರ್, ಬರಲ್ಲ, ಕಾಗಜಿ ಬರುತ್ತೆ ಅಂತಾರೆ. ಅದಕ್ಕೆ ನೋಡಿ ಅಲ್ಲಿ ಸಪ್ರೇಟ್ ಮಾಡಿದ್ದೀನಿ. ಇದು ಈ ಕಡೆ ಬೇಡ, ಹಿಂಗೆ ಬಂದ್ಬಿಡ್ರಿ ಸುಮ್ಮನೆ, ಅದು ಶಾರ್ಟ್ ಕಟ್ ಮಾಡೋಣ ಅದನ್ನು.
ಯಾಕಂದ್ರೆ ಜನ ಸರ್ಕನಕತ್ತೈತಿ.
ಹ್ಞೂ ಇದು ಹೊಲದ ಬದುವಿನಲ್ಲಿ ಬೇವು ಹಾಕಬೇಕು ಅಂತ ಆಸೆ ಇತ್ತು, ಹಾಕ್ಬಿಟ್ಟೆ ಅಷ್ಟೇ, ಇದು ಬೇರೆ ಏನಿಲ್ಲ. ಅಂದರೆ ಬೇವಿನ ಗಾಳಿ ಅನುಕೂಲ ಆಗಲಿ ಅಂತ ಯಾರೋ ಹೇಳಿದ್ರು ಕೇಳದೆ ಹಾಕ್ಬಿಟ್ಟೆ ಅಷ್ಟೇ, ಅದು ನಿಂತೈತಿ. ಹ್ಞೂ ನಂದಲ್ಲ ಸರ, ಆ ಫ್ಯಾನ್ ವಿರುದ್ಧ ಇದ್ದೀನಿ ನಾನು.
ಅಲ್ಲ, ಗಾಳಿ ಹೊಲಕ್ಕೆ ಗಾಳಿ ಆಡಲ್ಲ ಅಂತ.
ಹ್ಞೂ ಹ್ಞೂ ಸರಿ ಬನ್ನಿ. ಏ ನಂಗೆ ದೇವ್ರ ಅದೇ ಬಲ, ಅತಿ ಬಲ ಬಲ ಅತಿ ಬಲ ಅಂತೀವಲ್ಲ, ಅದು ಕೊಳೆಯೋದೇ ಇಲ್ಲ, ಕಸ ಗುಡ್ಸೋಕೆ ಯೂಸ್ ಮಾಡ್ತೀವಲ್ಲ.
ಏನೋ ಹೊಟ್ಟೆ ಬ್ಲೋಟಿಂಗ್ ಆದ್ರೆ ಅದನ್ನ ಬಟ್ಟೆ ಹೊಟ್ಟೆಯಲ್ಲಿ ಇಟ್ಕೊಂಡು ಬಟ್ಟೆ ಕಟ್ಕೊಂಡು ಮಲ್ಕೋತಾರಂತ, ಹೌದಾ? ಮುಂದೆ ಬಾ ಹಂಗ ತುಟಿ.
ಹೇಳ್ತಾರೆ ನೋಡಿ, ದಾಗಿಡಿ ಬಳ್ಳಿ ಎಷ್ಟಿದೆ ಔಷಧೀಯ ಸಸ್ಯ, ಅದನ್ನು ಪುಡಿ ಮಾಡಿ ಯೂಸ್ ಮಾಡ್ತಾರೆ. ಬಿ ಪಿ ಕಂಟ್ರೋಲ್ ಆಗುತ್ತೆ. ಅತಿ ಬಿ ಪಿ ತಲೆ ದಿಮ್ಮನ್ನೋದು, ಟೆನ್ಷನ್ ಆಗೋದು, ಹಾಂ ಅದನ್ನು ಮಾಡೋರು ಯಾರು ಅದನ್ನು?
ಓ, ದನಗಳಿಗೆಲ್ಲ ಅದು ಲೋ ಬಿ ಪಿ ಆದಾಗ.
ಹ್ಞೂ ಹ್ಞೂ
ನಮ್ಮ ಜಮೀನು ಕಿತ್ತರು ಕೇಳಲ್ಲ ಅದು, ಎಷ್ಟು ಹಾರ್ಡ್ ಇರುತ್ತೆ ಅದ್ರ ಒಳ್ಳೆ.
ಇದು ಸಿಕ್ಕಲ್ ಸಮಥಿಂಗ್. ಇದು ನೇಚರ್ ಗಿಫ್ಟ್ ಸರ್, ಇದು ನೇಚರ್ ಗಿಫ್ಟ್ ಇದು ಹಂಗೆ ಮರ.
ಹ್ಞೂ ಹ್ಞೂ ನ್ಯಾಚುರಲ್ ಆ ಕಡೆ.
ಎತ್ತಾಗ್ರ ಮತ್ತೆ ತಗೊಂಡ್
ಇಲ್ಲಿ ಹೆಂಗೆ ಸರ್ ಕೃಷಿ ಮಾಡೋದಿಲ್ಲ, ಹಿಂಗಿದೆ ನಮ್ಮ ಜಮೀನು. ಇಲ್ಲ ಏನು ಗೊತ್ತಾ, ಮೊದಲು ಭಾಳ ವರ್ಷಿತ್ತು, ಇಲ್ಲೆಲ್ಲ ಬಂಡೆಗಳೆಲ್ಲ ಇದ್ವು, ನಿಧಾನಕ್ಕೆ ಮಾಡ್ಕೊಂಡ್ವಿ. ಹೇಗಿದೆಯೋ ಅದನ್ನು ವಿಭಿನ್ನ ರೀತಿ ಪ್ರಸ್ತುತಪಡಿಸ್ತಾ ಇದೀವಿ ಅಷ್ಟೇ.
ಇಂಟೆಲಿಜೆಂಟ್.
ನೀವು ಕ್ಯಾಮ್ ಸಿ ಸಿ ಕ್ಯಾಮ್ರಾ ಹಾಕಿದ್ರಲ್ಲ ಸೋಲಾರ್ದು, ಎಷ್ಟು ಒಂದು ಎಷ್ಟು
ಹಾಂ, ಆ ಕಡೆ ಆ ಕಡೆ. ಹಾಂ
ಎಷ್ಟು ಹಾಕಿದ್ರೆ ಕ್ಯಾಮ್ರಾವು?
ಸರ್, ಎಲ್ಲ ಸೇರಿ ಹದಿನೆಂಟುವರೆ ಸಾವಿರ ಸರ್ ಅದು ಪೋಲು.
ಬೋರ್ಗಿಲೆಲ್ಲ ಸೇರ.
ಹಾಂ, ಬೆಂಗಳೂರಲ್ಲಿ ಎನರ್ಜಿ ಸಫಿಷಿಯೆಂಟ್ ಅಂಥೇಳಿ ಒಂದು ಅಂಗಡಿ ಇದೆ.
ಹ್ಞೂ ಅವು ಆರೂ ಎಕ್ಸೆಸ್ ಮಾಡ್ತಾರೆ ಒಮ್ಮೆಲ್ಗೆ?
ಹ್ಞೂ, ಇಲ್ಲೇ ತಂದು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ ಅವರು, ತಲೆ ಕೆಡಿಸ್ಕೊಳ್ಳಲ್ಲ.
ಇಲ್ಲ, ನೀವು ಮೊಬೈಲಲ್ಲಿ ಎಕ್ಸೆಸ್ ಮಾಡಿ.
ಹಾಂ, ಫುಲ್ ಕ್ಲಿಯರ್ ಇದೆ ಅದು. ನಂತರ ಎಷ್ಟು ಜನ ಆದರೂ ಬೇಕಾ ಎನ್ ನಂಬರ್ ಮಾಡ್ಬೋದು. ಈಗ ನಾನು ನಿಮಗೆ ಸ್ಕ್ಯಾನ್ ಕಳಿಸ್ಬಿಟ್ನಪ್ಪ, ನಾನೆಲ್ಲ ಹೋಗ್ತಿದ್ದೀನಿ ಸರ್ ನೋಡಿ ಅಂತ ಹೇಳ್ಬಿಟ್ಟು ಆ ಸ್ಕ್ಯಾನ್ ಕಳಿಸ್ಬಿಟ್ಟು ಹೋಗ್ಬಿಟ್ಟು ಆ ಸ್ಕ್ಯಾನ್ ಓಪನ್ ಮಾಡಿದ್ರೆ ಇದು ಓಪನ್ ಆಗ್ಬಿಡುತ್ತೆ.
ಈಗ ನನ್ನ ಹತ್ರ ನೀನು ಐದಾರು ವರ್ಷ ಆಯ್ತು ಹಾಕಿ.
ಹ್ಞೂ, ಹಿಂಗೆ ಒಳಗಡೆ ನುಗ್ಗಿ. ಹಾಂ
ಗಡಿ ಗಡಿ ಚಲೋ
ಹ್ಞೂ, ಇದು ನನ್ನ ಗಡಿ. India ಪಾಕಿಸ್ತಾನಕ್ಕೆ ಎಂಟ್ರಿ ಆದ್ವಿ.
ಏನು ಪಾಯಿಂಟ್ ಇಲ್ಲ. ಸೋಮಾರಿ ಕತ್ತ.
ನಿಸರ್ಗದ ಬಾಲ್ಕನಿ ಸೋಮವಾರಕಟ್ಟೆ ಆ ಕಡೆ ಅದು. ಭರ್ತೇಶ್ ಹತ್ಬಿಡು ಭರ್ತೇಶ್ ಮೇಲೆ. ಭರ್ತೇಶ್ ಬಂದಿದೆಯಲ್ಲ ಬಂದಿದೆಯಲ್ಲ.
One time, second time visit ನಿಮ್ಮ ತೋಟಕ್ಕೆ.
ಹ್ಞೂ ಹ್ಞೂ, ನೀರು ಕುಡೀರಿ, ನೀರು ನೀರು, ಬೇಗ ಬಂದ್ರೆ ಫಸ್ಟ್ ನೀರು ಕುಡೀರಿ. ठंडा ठंडा ಪಾನಿ, ಕೂಲ್ ಕೂಲ್. ಪಾಪ ಅಷ್ಟು ದೂರ. ಓ ಹಂಡ್ರೆಡ್ ಪರ್ಸೆಂಟ್.
ನೈಟ್ ಇರಬೇಕು.
ಹಾಂ, ಬಟ್ ಏನಾಗುತ್ತೆ, ಇವತ್ತು ತುಂಬ ರಶ್ ಇದೆಯಲ್ಲ, ಇಷ್ಟು ಜನರ ಸ್ಮೆಲ್ಲು, ಮಲಮೂತ್ರ ವಿಸರ್ಜನೆ ಎಲ್ಲ ಇರುತ್ತೆ. ಇವತ್ತು ಡೌಟ್ ಬರೋದದು. ಆರಾಮಾಗಿ ಫ್ಯಾಮಿಲಿ ಜೊತೆ ಆರಾಮಾಗಿ ಬನ್ನಿ ಸರ್. ನಾನು ಒಬ್ಬನೇ ಇರ್ತೀನಿ, ಮನುಷ್ಯ ಸಂಘಜೀವಿ, ನಂಗೆ ಜನ ಬೇಕು. ಫ್ರೀ ಇದ್ದಾಗ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ನೀವು ಅದನ್ನು ಸಂಪೂರ್ಣ ಅಸ್ಮಿತೆಯನ್ನು ಸವಿಯಬಹುದು. ಸರ್ ಹತ್ತೋರೆಲ್ಲ ಹತ್ತಿ ಸರ್, ಹತ್ತೋರೆಲ್ಲ ಹತ್ತಿ. ಮೂವತ್ತೈದು ಜನ ಕೂತ್ಕೋಬೋದು, ಬರೀ ಏಳೇ ಜನ ಕೂತಿದ್ದೀರಾ ಸರ್. ಆ ಕಡೆ ತುದಿಲಿರೋರು ಅಡ್ಜಸ್ಟ್ ಆಗಿ ಬಿದ್ದರೆ ಇಲ್ಲೇ ಬಿದ್ದಿರ್ತೀರಾ, ಕ್ಯಾಚ್ ಹಿಡಿತೀನಿ, ಅಡ್ಜಸ್ಟ್ ಮಾಡಿ ಓರಿ. ಸಾಹೇಬ್ರ ಒಂದು ಒಳ್ಳೆ ಗ್ರೂಪ್ ಫೋಟೋ ಆಗಬೇಕು, ನೀವು ಬನ್ನಿ ಆಮೇಲೆ ಲಾಸ್ಟಲ್ಲಿ. ಸರ್ ಬನ್ನಿ ಸರ್. ಕುವೆಂಪುಗೆ ಕವಿಶೈಲ ಹೇಗೋ ಶ್ರೀಪಾದರಾಜ ಮುರುಡಿಗೆ ನಿಸರ್ಗದ ಬಾಲ್ಕನಿ. ಯಾಕಂದರೆ ಸ್ವಲ್ಪ ನಿಸರ್ಗ ಪ್ಲಸ್ ಬಾಲ್ಕನಿ, ಇಂಗ್ಲೀಷು ಎಲ್ಲ ಬೇಕಲ್ಲ ಇವಾಗ, ಅಂದ್ರೆ ಜನಕ್ಕೆ ಇಷ್ಟ ಆಗುತ್ತೆ. ಆ ಥರ ನಾವು ಇದು ಮಾಡ್ಬೇಕು. ನಿಸರ್ಗದ ಅಟ್ಟಣಿಗೆ ಅಂತ ಅಂದ್ಕೊಂಡೆ, ಬಟ್ ಯಾಕೋ ಇದು ಬಾಲ್ಕನಿ ಬೆಂಗಳೂರು ಥರ ಸೆಟ್ ಆಗುತ್ತೆ ನಮಗೆ, ಹಂಗಾಗಿ
ಹಾಸ್ಯ ಮನೋಭಾವನೆ ಇದೆಯಲ್ಲ ಅದು.
ಸರ್ ಮೇಲ್ಗಡೆ ಅಡ್ಜಸ್ಟ್ ಮಾಡಿ ಅಲ್ಲಿಂದ ಕೂತ್ಕೊಂಡು ನೋಡೋ ಮಜ್ಜಾನೇ ಬೇರೆ ಅದು. ಅಡ್ಜಸ್ಟ್ ಮಾಡ್ಕೊಳ್ಳಿ ಸರ್, ಜಾಸ್ತಿ ಜನ ಹೋಗಿ ಅಲ್ಲಿ.
ಫುಲ್ ಮೇಲೆ ಹೊಲ ಬರಲ್ಲ.
ಹ್ಞೂ
ಏನು ಕಲಿದೆ?
ಯಾರು ಅನಾವಶ್ಯಕವಾಗಿ ಮಾತಾಡಕ್ಕೆ ಹೋಗಬೇಡಿ. Listen the silence of the nature. ಪರಿಸರ ನಿಶಬ್ದತೆಯನ್ನು ಆನಂದಿಸಿ.
ನಾನು ಒಂದು ನಿಮಿಷ ಮಾತಾಡ್ಬಿಡ್ತೀನಿ, ಆಮೇಲೆ ಶುರು ಆಯ್ತು.
ಈಗ ನೀರು ಕುಡಿತಿದ್ರೋ ಚಹಾ ಕುಡಿತಿದ್ರೋ ಕರೆಕ್ಟ್ ನಿಮ್ಮ ಕೈಗೆ ಬರುತ್ತೆ. ಅದು ಎಲ್ಲಿ ಬರ್ತಿದೆ ಅದನ್ನ ನೋಡಕ್ಕೆ ಹೋಗಬೇಡಿ. ಸೀದಾ ಯಾರ್ಯಾರಾದ್ರೂ ಒಬ್ರು ಕೈ ಎತ್ತಿ ಹೆಲ್ಪ್ ಮಾಡಿ ನಮಗೆ. ಯಾರು ಬರ್ತೀರಾ ವಾಲಂಟಿಯರು?
ಹೌದು ಹೌದು, ಹಾ, ಎರಡು ಕಾಯಿ ಎರಡು ಹೀಗೆ ಅಂಟ್ಕೊಂಡಿರುತ್ತೆ ಬುಡ ಮತ್ತು ತುದಿನಲ್ಲಿ.
ಆ ಎತ್ತಿನ ಕೋಡು ಎತ್ತಿನ ಕೋಡು ಅಂತಿದ್ದೆ ಸರ್.
ಅದಕ್ಕೆ ನಾನು ಯೂಶಲಿ ಇದನ್ನ ಟ್ವಿನ್ ಸಿಸ್ಟರ್ ಪ್ಲಾಂಟ್ ಅಂತೀನಿ, ಒಟ್ಟೊಟ್ಟಿಗೆ ಜೊತೆಲಿರ್ತಾರೆ ಅಂತ. ಇದ್ರ ವಿಶೇಷ ಏನಂದ್ರೆ ಇದ್ರ ಹೆಸರು ಆಲೆ ಮರ ಅಥವಾ ಮದ್ ಬೆಪ್ಪಾಲೆ ಅಂತೀವಿ, ಆಲೆ ಮರ ಅಂತೀವಿ. ರೈಜಿಯಾ ಟಿಂಟೋರಿಯಾ ಬೊಟಾನಿಕಲ್ ನೇಮ್. ವಿಶೇಷ ಏನಂತಂದ್ರೆ ಇದ್ರ ಕಾಂಡ ಏನಿದೆ, ಇದು ಮರ ಸ್ವಲ್ಪ ಸೂಕ್ಷ್ಮವಾಗಿರುತ್ತೆ, ಹಗುರ. ಬಟ್ ಒಂದ್ಸರಿ ನೀವು ಕೆತ್ತನೆ ಕೆಲಸ ಮಾಡಿದ್ರೆ ಅದು ತುಂಬಾ ವರ್ಷ ಉಳಿಯುತ್ತೆ. ಅದರಿಂದ ಇದನ್ನ ಚನ್ನಪಟ್ಟಣದ ಆಟಿಕೆಗಳನ್ನ ಮಾಡ್ಸಕ್ ಮಾಡೋದಕ್ಕೆ ಇದನ್ನೇ ಬಳಸೋದು. ಹ್ಮ್ ಮಂತ್ ಮಾಡ್ಲಿಕ್ಕೆ ಇದು ಮತ್ತೆ ಅಥವಾ ಕಗ್ಲಿ, ಕಗ್ಲಿದು ಉಪಯೋಗಿಸು. ರೈಜಿಯಾ ಟಿಂಟೋರಿಯಾ ಅಂತ ಬೊಟಾನಿಕಲ್ ನೇಮು, ಆಲೆ ಮರ ಅಂತ ಕನ್ನಡದಲ್ಲಿ. ಇದನ್ನ ನಾವು ಅಲ್ಲಿ ನೋವೇನ ಬಂತು ಅಂದ್ರೆ ಈ ಹಾಲು ಬರುತ್ತೆ, ಹಿಂಗೆ ಕಿತ್ತಾಗ ಹಾಲು ಬರುತ್ತೆ. ಆ ಹಾಲನ್ನ ನಾವು ಅಲ್ಲಿ ಅಲ್ಲಿ ಎಲ್ಲಿ ನೋವು ಬರುತ್ತೋ ಅಲ್ಲಿ ಇಟ್ಕೊಂಡ್ರೆ ವಾಸಿ ಆಗುತ್ತೆ. ಅಥವಾ ಎಲೆ ಇಟ್ಕೊಂಡು ಅಗದ್ ಜಗದ್ಬಿಟ್ರೆ ಆಯ್ತು.
ಒಮ್ಮೆ ಎಗಿರಿ ನೋಡಿ ಸರ್, ಗಂಟ್ಲಕತ್ತ ಜಲ್ದಿ ಅದ, ಗಂಟ್ಲ ಗಂಟ್ಲಕತ್ತ ಸರ್, ಭಾಳ ಜಲ್ದಿ.
ಹಾಂ ಹ್ಞೂ
ನೆಕ್ಸ್ಟು ನೀವು ಹೇಳಿ ಏನು ಅಂತ, ನಂದು ಮುಗೀತು ಇನ್ಸ್ಟ್ರಕ್ಷನ್. ಏ ಹೇಳಿ ಸರ್.
ಓಕೆ ನೋಡಿ ಇಲ್ಲಿದೆ ನೋಡಿ, ಇದು ಕಾಯಿ.
ವಂದನಾರ್ಪಣೆ ಥರ, ವಂದನಾರ್ಪಣೆ ಥರ ವ್ಯಾಲಿಡಿಟ್ರಿ ವಂದನಾರ್ಪಣೆ, ವಂದನಾರ್ಪಣೆ ಥರ ಏನಾದರೂ ಮಾತಾಡ್ಬಿಡಿ, ಮುಗ್ದೋಯ್ತು ಅಂದರೆ ಇಲ್ಲಿಗೆ ಮುಗಿದಿದೆ ಅಂತ ಫೀಲ್ ಆಗಲಿ ಅವ್ರಿಗೆ.
ಅದು ಬಿಟ್ರೆ ಮತ್ತೆ ಪ್ರಯೋಜನ ಸರ್ ಅದ್ರದ್ದು? ಸರ್ ಅಲ್ಲಿ ನೋವು ಬಿಟ್ರೆ ಮತ್ತೇನು ಸರ್ ಮತ್ತೆ ಅದರ ಪ್ರಯೋಜನ?
ಹೇಳಿ ಸರ್. ಹ್ಞೂ ಹ್ಞೂ ಹ್ಞೂ
ನಾವು ಹಾಲು ಬರೋದ್ರ ಕಾರಣಕ್ಕಾಗಿ ನಾವು ನಮ್ಮ ತೋಟಗಳಲ್ಲಿ ಔಷಧಿಯಾಗಿ ಉಪಯೋಗಿಸ್ಕೋಬೋದು ಕೀಟ ಬಾಧೆ ತಪ್ಪಿಸ್ಕೊಳ್ಳೋದಕ್ಕೆ. ಮತ್ತೆ ಇದು ನಮ್ಮ ಉದರದ ಸಮಸ್ಯೆಗಳಿಗೆಲ್ಲ ಒಂದು ಒಳ್ಳೆಯ ಔಷಧಿ. ಮತ್ತೆ ಯಾರೋ ಇಲ್ಲಲ್ಲೋ ಇದನ್ನ ಕೇಳ್ತಾ ಇದ್ರು, ಸೋರಿಯಾಸಿಸ್ಸು ಮತ್ತೆ ಎಕ್ಸಿಮಾಗೆ ಸಮಸ್ಯೆ, ಸ್ಕಿನ್ ಡಿಸಾರ್ಡರ್ಸ್ಗೆ, ಅದಕ್ಕೆ ಇದ ಇದರ ತೊಟ್ಟೆಯ ಚಕ್ಕೆಯ ಕಷಾಯ ಮಾಡ್ಕೊ ಕುಡಿದ್ರೆ ಭಾರಿ ಒಳ್ಳೇದು. ಬೇಪಾಲೆ ನೋಡಿ ನಮ್ಮ ಸುತ್ತ ಎಷ್ಟೊಂದಿದೆ. ಹ್ಮ್ ಸೊ ಕೃಷಿ ಪ್ರವಾಸೋದ್ಯಮ ಇವತ್ತಿಂದಾನೇ ಶುರು.
ಸರ್ ಹ್ಞೂ <laughs> Thank you sir. ಸಾಕಷ್ಟು ಕಲಿಯೋದಿದೆ ಸರ್ ತಮ್ಮಿಂದ. ಆ ಬಂಡೆ ಹತ್ರ ಮಧುನಾಶಿನಿ ಕಲಿತೆ ಮೊನ್ನೆ, ಯಾರೋ ಒಬ್ಬರು ಬಂದು ಹೇಳ್ಕೊಟ್ರು ಸರ್.
ಮಧುನಾಶಿನಿ ಇದೆ ಸರ,
ಹಾಂ, ಅಲ್ಲಿದೆ ಅಲ್ಲಿದೆ.
ಮಧುನಾಶಿನಿ ಸುಮ್ಮನೆ ತೋರಿಸ್ಬಾರ್ದು, ಮೊದಲೊಂಚೂರು ಕೈಗೊಂಚೂರು ಕೊಟ್ಟು ಮಾಡ್ಬೇಕು ಆಮೇಲೆ.
ಹ್ಞೂ ತಿನ್ನಿಸ್ಬೇಕು. ಅದೇ ಅದೇ ಅದೇ.
ತಿನ್ನಿಸಿ ಚಾ ಅಲ್ಲ, ತಿನ್ನಿಸಿ ಚಾ ಕುಡಿಸಿದ್ರೆ ಚಲೋ ಐತಲ್ಲ.
ಏ ತಿನ್ನಿಸಿ ಸ್ವೀಟ್ ಇದೆಯಲ್ಲ ಸರ್, ಹೌದು, ಆ ಬಂಡೆ ಸಂದಿಲಿದೆ. ಹೋಗ್ತಾ ಕಿತ್ಕೊಂಡು ಹೋಗೋಣ. ಅದನ್ನು ಫಸ್ಟು ಅರ್ಧ ಸ್ವೀಟ್ ತಿನ್ಸೋಣ, ಆಮೇಲೆ ಅದನ್ನು ತಿನ್ಸೋಣ, ಆಮೇಲೆ ಅರ್ಧ ಸ್ವೀಟ್ ತಿನ್ಸೋಣ, ಅವಾಗ ಗೊತ್ತಾಗುತ್ತೆ ಅದು. ಹಾಂ ಸರ್, ಏನಾದರೂ ಹೇಳೋದಿದೆಯಾ?
ಅಲ್ಲ, ಚಹಾ ಬರ್ತಾ ಇರುತ್ತೆ ಅಂದರೆ ಒಂದು ಲೆವೆಲಿಗೆ ಅವರು ಗೊತ್ತಾಗ.
ಇನ್ನೊಂದು ಇನ್ನೊಂದು ಅನೌನ್ಸ್ಮೆಂಟ್, ಯಾರ್ಯಾರು ದಯವಿಟ್ಟು ನೋಂದಣಿ ಮಾಡಿಸಿಲ್ಲ, ನೀವು ದಯವಿಟ್ಟು ನಮ್ಮ ರಿಜಿಸ್ಟರ್ ಬುಕ್ಕಲ್ಲಿ ನಿಮ್ಮ ಹೆಸರನ್ನ ನೋಂದಣಿ ಮಾಡಿಸಿ.
ಹ್ಞೂ
ನಿಮ್ಮ ಹೆಸರು ಹಾಗೂ ಮೊಬೈಲ್ ನಂಬರು ಹಾಗೆ ಊರು ನೀವು ನೋಂದಣಿ ಮಾಡಿಸಿದ್ರೆ ನಿಮ್ಮ ಮೊಬೈಲನ್ನು ನಮ್ಮ ರೈತರ ಗುಂಪಿಗೆ ಸೇರ್ಪಡೆ ಮಾಡಲಾಗುತ್ತೆ. ಆ ಗುಂಪಿನಿಂದ ಎಲ್ಲ ಡೈಲಿ ಅಪ್ಡೇಟ್ಸ್ ಬರ್ತಾ ಇರ್ತಾವೆ. ನಮ್ಮ
ಸರ್, ಈಗ ಇಷ್ಟು ಜನ ಇಲ್ಲಿ ತನಕ ಇದ್ದೀರಾ ಅಂದರೆ ನಮಗೆ ಖುಷಿ, ಇಷ್ಟು ಜನ ಇಂಟ್ರೆಸ್ಟೆಡ್ ಇದ್ದೀರಾ ಅಂತ ಹೇಳಿ. ಇಲ್ಲಾಂದ್ರೆ ಈಗ ನಾವು ಅಷ್ಟೇ ಯಾವುದೊಂದು ಫಂಕ್ಷನ್ ಬೋರ್ ಆದರೆ ಎದ್ದೋಗ್ಬಿಡ್ತೀವಿ, ಎಲ್ಲಿ ನಡು ಹೊರ್ಕೊಳ್ತೇವೆ ಅಂತ ಹೇಳಿ. ಸೊ ನಿಮ್ಗೆ ನೈ ನಿಜವಾಗಿ ಇವಾಗ ಗಟ್ಟಿ ಕಾಳು ಅಂತೀವಿ ನಾವು ಹಾಗೆ. ಸೊ ಅದೇ ಅದೇ ಹಾಗಾಗಿ ಸರ್ ಏನಾದರೂ ಹೇಳೋದಿದೆಯಾ? ಅಲ್ಲ, ಕುಡಿತಾ ಇರ್ತಾರೆ ಸರ್, ಮುಗಿಸ್ಬಿಡೋಣ, ಆಗೋಗುತ್ತೆ. ಹಾಂ,
ನಿಮ್ಮಲ್ಲಿ
ನೀವು ಚೆನ್ನಾಗಿ ಹೇಳ್ತೀರಾ ಸರ್. ಹಾಂ,
ಸಣ್ಣದು ಕ್ಯಾಕ್ಟಸ್ ಇದೆಯಾ ಬಾಗಿಲಲ್ಲಿ?
ಇದೆ ಸರ್, ಇದೆ ಸರ್, ಇದೆ ಸರ್, ಇದೆ ಸರ್, ಇದೆ.
ಕ್ಯಾಕ್ಟಸ್ ಇಷ್ಟಿಷ್ಟೇ ಬರುತ್ತೆ,
ಅಷ್ಟು ದೊಡ್ಡದಿದೆ,
ದೊಡ್ಡದಲ್ಲ, ಇಷ್ಟಿಷ್ಟೇ ಬರುತ್ತೆ ನೆಲದಲ್ಲಿ ಅದು. ಹೌದಾ? ಮನೆಯದಲ್ಲ ಅದು, ಆರ್ನಮೆಂಟಲ್ಲ, ಕಾಡಲ್ಲಿರುತ್ತೆ, ಇಷ್ಟಿಷ್ಟೇ ಇರುತ್ತೆ. ಅದನ್ನು ನಾವು ಹುಚ್ಚುಪಕಡಿ ಅಂತೀವಿ.
ಸಾಫ್ಟು ಸಾಫ್ಟ್ ಮುಳ್ಳಿರುತ್ತೆ, ಸಾಫ್ಟ್ ಮುಳ್ಳಿರುತ್ತೆ, ಸಾಫ್ಟ್ ಇರುತ್ತೆ ಮುಳ್ಳು.
ಹಾಂ, ಸಾಫ್ಟ್ ನಾಲ್ಕು ಥರ ಇರುತ್ತೆ.
ಕನ್ನಡದಲ್ಲಿ ಏನೋ ಅಂತಾರಲ್ಲ ಅದಕ್ಕೆ, ನ
ಹುಚ್ಚುಪಕಡಿ ಅಂತೀವಿ ಅಥವಾ ಬೇರ್ಪಕಡಿ ಅಂತೀವಿ ನಾವು.
ಹಾಂ ಅದಿಲ್ಲ, ಬಿರಿಸಿಡಿ ಅಂದರು, ಸಿಂಹರೂಪ ಅಂದರು.
ಅದು ಎಡಿ.